ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ತಿಂದು ಬಿಸಾಕೋ ಸಿಪ್ಪೆಯಿಂದ ಒಂದು ಅದ್ಭುತವಾಗಿರೋ ಚಟ್ನಿ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಪೂರ್ತಿ ವೀಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಬನ್ನಿ, ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದು ನನಗೆ ನಮ್ಮ ಪಕ್ಕದಲ್ಲಿ ಕೇರಳದವರು ಆಂಟಿ ಇದ್ದಾರೆ. ಅವರು ತುಂಬ ವೆರೈಟಿ ವೆರೈಟಿ ಚಟ್ನಿ ಮಾಡ್ತಿರ್ತಾರೆ. ಅವರು ಹೇಳಿರೋ ರೆಸಿಪಿ ನೋಡಿ. ಈ ಥರ ಇದು ಮೇಲೆ ಏನು ಗ್ರೀನ್ ಕಲರ್ ಇರುತ್ತೆ ಅಲ್ವಾ, ಅದನ್ನು ನಾವೆಲ್ಲ ತೆಗಿಬೇಕು. ಅದು ನಮಗೆ ಇದ್ರದಲ್ಲೇ ತೆಗಿಬೋದು, ಚಾಕುದಲ್ಲಿ ಸ್ವಲ್ಪ ಗಟ್ಟಿ ಇರುತ್ತೆ ಇದು ಸಿಪ್ಪೆ. ಹಾಗಾಗಿ ನೋಡಿ, ಈ ಥರ ವೈಟ್ ವೈಟ್ ಇರಬೇಕು ನಮಗೆ. ನೋಡಿ, ಇದೇ ಥರ ನಾನು ಎಲ್ಲ ತಗೋತೀನಿ. ನೋಡಿ, ಇವಾಗ ಈ ಕಡೆ ಮೇಲೆ ಈ ಕಡೆ ಅಂದರೆ ಇದು ಸ್ವಲ್ಪ ಸಿಹಿ ಬರುತ್ತೆ, ಹಾಗಾಗಿ ಅದನ್ನೂ ಒಂದು ಸ್ವಲ್ಪ ಬಿಟ್ಟಿದ್ದೆ, ಅದನ್ನ ತೆಗೆದೆ. ಈ ಥರನೇ ನಾನು ಎಲ್ಲ ತೆಗೆದು ಪೀಸ್ ಮಾಡ್ಕೋತೀನಿ ಈಗ. ನೋಡಿ, ಇವಾಗ ನಾನು ಇಷ್ಟು ಇದ್ರ ಮೇಲೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರೋ ರೆಸಿಪಿ. ನೋಡಿ, ಇವಾಗ ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ ನಾವು. ಬನ್ನಿ ನೋಡಿ, ಇವಾಗ ಇದನ್ನ ನಾನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಈಗ ಬಾಣಲಿ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಇವಾಗ ಬಾಣಲಿ ಬಿಸಿಯಾಗಿದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನ ಪೀಸ್ ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಎಣ್ಣೆಲಿ ನಾವು ಬಾಡಿಸ್ಕೋಬೇಕು ಇದನ್ನು. ನೋಡಿ, ಈ ಥರ ಎಷ್ಟು ಎಣ್ಣೆಲಿ ಬಾಡಿಸ್ಕೋತೀವಲ್ಲ ಅಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದು ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಇವಾಗ ಅದು ಫ್ರೈ ಆಗಿದೆ, ತೋರಿಸ್ತೀನಿ. ನೋಡಿ, ಮೇಲೆ ಸ್ವಲ್ಪ ಸ್ವಲ್ಪ ಬ್ರೌನಲ್ಲಿ ಬರುತ್ತೆ. ಇವಾಗ ನಾವು ಇದು ನೋಡಿ, ಬ್ಯಾಡಿಗೆ ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ, ಆಮೇಲೆ ಜೀರಿಗೆ, ಇದೆಲ್ಲನೂ ಇದಕ್ಕೆ ಬಾಡಿಸ್ಕೋಬೇಕು. ಸ್ವಲ್ಪ ಒಂದು 30 ಸೆಕೆಂಡ್ ಇದು ಬಾಡಿಸ್ಕೊಂಡ್ರೆ ಸಾಕು. ಈಗಲೇ ಗಮ್ ಅಂತ ವಾಸನೆ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ಈ ಚಟ್ನಿ ಮಾಡಿಕೊಂಡ್ರೆ. ಮೊದಲು ನನಗೂ ಗೊತ್ತಿರಲಿಲ್ಲ. ನಾನು ಮೊದಲೇ ಇದ್ದಾಗೆ ಪಕ್ಕದವ್ರ ಆಂಟಿ ಹೇಳಿದ್ರು, ಕೇರಳ ಕಡೆ ಎಲ್ಲ ಸ್ವಲ್ಪ ಚಟ್ನಿಗಳೆಲ್ಲ ಜಾಸ್ತಿ ಮಾಡ್ತಾರೆ ಅಲ್ವಾ, ಹಾಗಾಗಿ ಟ್ರೈ ಮಾಡೋಣ ಅಂತ ಮಾಡಿದೆ, ಚೆನ್ನಾಗಿ ಬಂತು. ಅದಕ್ಕೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ನಾವು ಇದಕ್ಕೆ ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಆಫ್ ಮಾಡ್ತಾಯಿದ್ದೀನಿ ಗ್ಯಾಸ್ನ. ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕ್ಕೊಂಡು ಮಿಕ್ಸಿ ಹಾಕ್ಕೋಬೇಕು ಅಷ್ಟೇ. ನೋಡಿ, ಇವಾಗ ಇದು ತಣ್ಣಗಾಗಿದೆ. ನಾನು ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಪೇಸ್ಟ್ ಮಾಡಿದ್ರೆ ನಮ್ಮ ಚಟ್ನಿ ರೆಡಿಯಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಈ ಥರ ಆದರೆ ಸಾಕು. ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much.